ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಕುತಂತ್ರದಿಂದ ದಲಿತರು, ಹಿಂದುಳಿದ ವರ್ಗದವರು, ಬಡವರು ಭೂ ಹಿಡುವಳಿದಾರರಾಗಬಾರದೆಂದು ಮತ್ತು ಅವರು ಜೀತದಾಳುಗಳಾಗಿ ಇರಬೇಕೆಂದು ಸಾಗುವಳಿ ನೀಡಲು ಸತಾಯಿಸುತ್ತಿದ್ದಾರೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಪ್ರಧಾನ ಸಂಚಾಲಕರಾದ ಐಲಾಪುರ ರಾಮು ತಿಳಿಸಿದ್ದಾರೆ. ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿ ಶಿರಸ್ತೆದಾರರಾದ ಶಕೀಲಾ ಬಾನು ಅವರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ದಲಿತರ ಭೂಮಿ ಹಕ್ಕಿಗಾಗಿ ನಡೆಸಿದ ಹೋರಾಟದ ಪ್ರತಿಫಲವಾಗಿ ಸರ್ಕಾರ ದರ್ಖಾಸು ಜಮೀನು ಮಂಜೂರು ಮಾಡುವ ಕಾಯ್ದೆ ಜಾರಿಗೆ ತಂದಿತ್ತು. ಜೊತೆಯಲ್ಲಿ ಬಿ ಬಸವಲಿಂಗಪ್ಪನವರ ದೂರದೃಷ್ಟಿಯ ಫಲವಾಗಿ ಪಿಟಿಸಿಎಲ್ ಕಾಯ್ದೆ ಜಾರಿಗೆ ಬಂದಿದ್ದು, ಜಾತಿವಾದಿಗಳು ಮತ್ತು ಅಧಿಕಾರಿಶಾಹಿಗಳು ಹಾಗೂ ಸರ್ಕಾರದ ಕುತಂತ್ರದಿಂದ ಪಿಟಿಸಿಎಲ್ ಜಮೀನುಗಳ ಪ್ರಕರಣದಲ್ಲಿ ದಲಿತ ಸಮುದಾಯಗಳು ಕೋರ್ಟ್ಗಳಿಗೆ ಅಲೆಯುತ್ತಾ ವಂಚನೆಗೆ ಒಳಗಾಗಿದ್ದಾರೆ. ಇಂದಿಗೂ ಸಹ ಸರ್ಕಾರ ಅಧಿಕೃತ ಅಂಕಿಅಂಶಗಳ ಪ್ರಕಾರ ರಾಜ್ಯದ ಒಟ್ಟು ಭೂಮಿಯಲ್ಲಿ ಕೇವಲ ಹನ್ನೊಂದರಷ್ಟು ದಲಿತರು ಭೂಮಿಯ ಹಕ್ಕು ಉಳ್ಳವರಾಗಿದ್ದಾರೆ. ಈ ಅಂಕಿಅಂಶಗಳು ಸರ್ಕಾರಕ್ಕೆ ಗೊತ್ತಿದ್ದರೂ ಸಹ ವಿದೇಶಿ ಬಂಡವಾಳ ಕಂಪನಿಗಳಿಗೆ ಕೈಗಾರಿಕೆ ಸ್ಥಾಪನೆ ಮಾಡಲು ರೈತರು, ದಲಿತರು ವ್ಯವಸಾಯ ಮಾಡುವ ಭೂಮಿಯನ್ನು ಅರಣ್ಯ ಭೂಮಿ, ಗೋಮಾಳ ಮುಂತಾದ ಕುಂಟು ನೆಪವೊಡ್ಡಿ ಭೂಸ್ವಾಧೀನಪಡಿಸಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಈ ಹಕ್ಕೊತ್ತಾಯಗಳನ್ನು ಗಂಭೀರವಾಗಿ ಪರಿಗಣಿಸಿ ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆಯನ್ನು ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭ ಸಂಘದ ಖಜಾಂಚಿ ಗೋಪಾಲಕೃಷ್ಣ, ಸಂಚಾಲಕರಾದ ಮಹದೇವ್, ಶಿವರಾಜು, ಬಸವರಾಜು, ಸೋಮಶೇಖರ್, ಶ್ರೀನಿವಾಸ್, ಶಿವಕುಮಾರ್, ಜಯಣ್ಣ, ಸ್ವಾಮಿ ಕೆಕೆ, ಗಣೇಶ್, ಜವರಾಯಿ, ಕುಮಾರಣ್ಣ, ಶಿವಣ್ಣ, ರವಿ, ಶಿವದೇವಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯ ಚೆಲುವರಾಜು, ಮುಖಂಡರಾದ ಕುಮಾರ್, ತಮ್ಮಣ್ಣಿ ಮುಂತಾದವರು ಭಾಗವಹಿಸಿದ್ದರು.
ಸಂದರ್ಭದಲ್ಲಿ ಕೆಲವು ಮಾನದಂಡಗಳನ್ನ ತರ್ತಕ್ಕಂಥದ್ದು. ಆ ಮಾನದಂಡಗಳೇನು? ಭೂಮಿಯನ್ನ ಕೊಡುವಾಗ ಅವ್ರು ಉಳ್ತಾ ಇರ್ತಕ್ಕಂಥ ಭೂಮಿ ಗೋಮಾಳ ಆಗಿರಬಾರ್ದು, ಅವ್ರು ಉಳ್ತಕ್ಕಂಥ ಭೂಮಿ ಗುಂಡುತೋಪ ಆಗಿರಬಾರ್ದು, ಅದು ಕೆರೆ ಅಂಗಳ ಆಗಿರಬಾರ್ದು. ಮತ್ತೆ ಫಾರೆಸ್ಟ್ ಆಕ್ಟ್ ಪ್ರಕಾರ ಫಾರೆಸ್ಟ್ ಇಂದ ಇಷ್ಟು ಕಿಲೋಮೀಟರ್ ದೂರದವರೆಗೆ ನಾವು ಸಾಗುವಳಿಯನ್ನ ವಿತರಣೆ ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂಥ ಮಾನದಂಡಗಳನ್ನ ತರ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಿದೆ. ಈ ಹಿಂದಿನ ಸರ್ಕಾರಗಳು ಮಾಡಿದವೆ. ಈಗಿನ ಸರ್ಕಾರ ಕೂಡ ಘನತಾಯುತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ದೀನದಲಿತರ ಪರವಾಗಿದ್ದಾರೆ. ದೀನದಲಿತರು ನಾವೆಲ್ಲರೂ ಕೂಡ ಅವ್ರಿಗೆ ಹೆಚ್ಚಿನ ಮತವನ್ನ ಮಾಡಿದೀವಿ, ನಮ್ಗೆ ಅನುಕೂಲವನ್ನ ಮಾಡ್ತಕ್ಕಂಥ ಮಾಡ್ತಾರೆ, ಮುಂದಿನ ದಿನದಲ್ಲಿ ನಮ್ಮೆಲ್ಲರ ಏಳಿಗೆಗೆ ಅವ್ರು ಸಹಕಾರವನ್ನ ಕೊಡ್ತಾರೆ ಅಂತಕ್ಕಂಥ ಕನಸೇನಿತ್ತು, ಆ ಕನಸನ್ನ ಘನತಾಯುತ ಮುಖ್ಯಮಂತ್ರಿಗಳು ಅದನ್ನ ಭಗ್ನಗೊಳಿಸುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಯಾಕೆ ಅಂದ್ರೆ ಏನ್ ಈ ಮಾ- ಮಾನದಂಡಗಳಿದಾವೆ, ಈ ಮಾನದಂಡವನ್ನ ನೀವು ಸಡಿಲ ಮಾಡ್ಲಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ದೀನದಲಿತರು ಒಂದೇ ಒಂದು ಗುಂಟೆಗೂ ಕೂಡ ನೀವು ಸಾಗುವಳಿಯನ್ನ ಕೊಡ್ಲಿಕ್ಕೆ ಆಗಲ್ಲ. ಇವತ್ತು ಅದನ್ನ ಆ ಕಾರಣಕ್ಕೆ ನೀವೆಲ್ಲ ಕಾಯ್ದಿಸ್ಕೊಂಡಿದ್ದೀರಿ. ನಾವು ಫಿಫ್ಟೀನಲ್ಲಿ, ಫಿಫ್ಟಿ ತ್ರೀನಲ್ಲಿ, ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಹಾಕಿರ್ತಕ್ಕಂಥ ಅರ್ಜಿದಾರರಿಗೆ ಎಷ್ಟು ಜನರಿಗೆ ಇಲ್ಲಿವರೆಗೆ ನೀವು ಸಾಗುವಳಿಯನ್ನ ಕೊಟ್ಟಿದ್ದೀರಿ, ಎಷ್ಟು ಜನ ಸಾಗುವಳಿಯನ್ನ ನೀವು ವಿಲೆ ಇಟ್ಕೊಂಡಿದ್ದೀರಿ?